ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಾಗಿನಿಂದ ಅಶ್ವಿನಿ ಗಿಲ್ಲಿ ನಟನ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳ್ಕೊಳ್ತಾನೆ ಬರ್ತಿದ್ದಾರೆ. ಅದರಲ್ಲೂ ಬಹುಮುಖ್ಯವಾಗಿ ಆರೋಪವೊಂದನ್ನು ಮಾಡಿದಂಥ ಅಶ್ವಿನಿ ಇದೀಗ ಕಿಚ್ಚನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹೌದು, ಚಾನೆಲ್ನಿಂದ ಹೊರಬಂದ ನಂತರದಲ್ಲಿ ಬಾಯಿಗೆ ಬಂದಂಥ ಹೇಳಿಕೆಗಳನ್ನು ಕೊಡ್ತಲೇ ಇದ್ದಾರೆ. ಚಾನೆಲ್ನ ಫಿನಾಲೆ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷವಾಗಿ ಕಾಣಿಸಿಕೊಂಡಂಥ ಅಶ್ವಿನಿ ಅವತ್ತು ಗಿಲ್ಲಿ ಗೆಲುವಿಗೆ ಸಂಭ್ರಮವನ್ನು ವ್ಯಕ್ತಪಡಿಸಿದರು. ಅಷ್ಟು ಮಾತ್ರವಲ್ಲ, ಕಾರ್ಯಕ್ರಮ ಮುಗಿದ ತಕ್ಷಣ ಗಿಲ್ಲಿ ತಂದೆ ತಾಯಿ ಜೊತೆ ಫೋಟೋ ತೆಗೆಸಿಕೊಂಡು ಖುಷಿ ಪಟ್ಟಿದ್ರು. ಮತ್ತು ಗಿಲ್ಲಿ ಗೆಲುವಿಗೆ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಇದೆ, ಆತ ತುಂಬಾ ಡಿಸರ್ವ್ ಇದ್ದ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಆದರೆ ಮನೆಯಿಂದ ಹೊರಗೆ ಬಂದ ಮೇಲೆ ಅಶ್ವಿನಿ ಅವರಿಗೆ ಅದೇನಾಯಿತೋ ಏನೋ, ಬಹುಶಃ ಗಿಲ್ಲಿ ಗೆಲುವಿನ ಸಂಭ್ರಮ, ಅದರ ಜೊತೆ ಜನ ಗಿಲ್ಲಿಯನ್ನ ಮೆರೆಸ್ತಾ ಇದ್ದಂಥ ರೀತಿ ಕಂಡು ಹೊಟ್ಟೆ ಉರಿತೋ ಏನೋ, ಅದಕ್ಕಾಗಿ ಬಾಯಿಗೆ ಬಂದಂಥ ಹೇಳಿಕೆಗಳನ್ನು ಕೊಡಲಿಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಬಹುಮುಖ್ಯವಾದ ಹೇಳಿಕೆಯಾದಂಥ ಬಿಗ್ ಬಾಸ್ನಲ್ಲಿ ಎಲ್ಲರಿಗಿಂತ ಓಟು ಹೆಚ್ಚು ಬಂದಿದ್ದು ನನಗೆ, ಆದರೆ ಅದ್ಯಾಕೆ ಚಾನೆಲ್ನವರು ಗಿಲ್ಲಿಯನ್ನ ಗೆಲ್ಲಿಸಿದ್ರೋ ನನಗೆ ಗೊತ್ತಿಲ್ಲ, ಅವರು ಯಾವ ಮೆಟ್ರಿಕ್ಸ್ ಮೇಲೆ ಗಿಲ್ಲಿಯನ್ನ ಗೆಲ್ಲಿಸಿದ್ದಾರೋ ಗೊತ್ತಿಲ್ಲ ಅನ್ನುವಂಥ ಹೇಳಿಕೆ ಕೊಟ್ಟಿದ್ರು. ಇದು ಚಾನೆಲ್ನ ಕ್ರೆಡಿಬಿಲಿಟಿ ಮಾತ್ರವಲ್ಲದೆ ಕಿಚ್ಚನಿಗೂ ಕೂಡ ಅವಮಾನ ಮಾಡಿದಂತಾಗಿತ್ತು. ಹಾಗಾಗಿ ಸಂದರ್ಶನವೊಂದರಲ್ಲಿ ಈ ಬಗ್ಗೆ ಕಿಚ್ಚನಿಗೆ ಪ್ರಶ್ನೆ ಎದುರಾದಾಗ ಕೆಲವರು ಕಾರ್ಯಕ್ರಮದ ಉದ್ದೇಶ ಮತ್ತು ಅದರ ಪ್ರಾಮಾಣಿಕತೆ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಳದೆ ಮಾತಾಡ್ತಾರೆ. ಅಂಥವರ ಬಗ್ಗೆ ಮಾತನಾಡಿ ಪ್ರಯೋಜನವಿಲ್ಲ. ಅವರು ಏನು ಹೇಳಿದ್ದಾರೋ ಅದು ಅವರ ವ್ಯಕ್ತಿತ್ವಕ್ಕೆ ಬಿಟ್ಟದ್ದು. ಆದರೆ ಗಿಲ್ಲಿ ಇಲ್ಲಿ ಜನರನ್ನ ಗೆದ್ದಿದ್ದಾರೆ. ಗಿಲ್ಲಿ ಗೆಲುವು ಎಷ್ಟು ಪ್ರಾಮಾಣಿಕವಾಗಿದೆ ಮತ್ತು ಗಿಲ್ಲಿ ಗೆಲುವು ಎಷ್ಟು ಪಾರದರ್ಶಕವಾಗಿದೆ ಅನ್ನೋದನ್ನ ಜನ ತೋರಿಸಿದ್ದಾರೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ.